ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Anitha Mahee YouTube channel. ಇದೇನಪ್ಪ ಎರಡು ಲೋಟದಲ್ಲಿ ಇಟ್ಬಿಟ್ಟು ತೋರಿಸ್ತಿದ್ದಾರೆ ಅಂತ ಅಂದ್ಕೊಂಡಿದ್ದೀರಾ? ಅದೇನೂ ಇಲ್ಲ ಫ್ರೆಂಡ್ಸ್, ತುಂಬ ಬಿಸಿಲಲ್ವಾ, ಹಾಗಾಗಿಬಿಟ್ಟು ನಿಮಗೋಸ್ಕರ ಅಂತ ತೋರಿಸ್ತಿದ್ದೀನಿ. ಸಿಂಪಲಾಗಿ ರಾಗಿ ಜ್ಯೂಸ್ ಮಾಡೋದು ಹೇಗೆ ಅಂತ. ಎರಡು ಲೋಟ ರಾಗಿ ತೊಗೋಬೇಕು. ಒಂದು ಬೌಲಲ್ಲಿ ನೀರು ಹಾಕಿ ಇಟ್ಕೊಂಡ್ಬಿಟ್ಟು ಅದರಲ್ಲಿ ನೆನೆಸ್ತಾ ಇದ್ದೀನಿ ನೋಡಿ. ನಾನು ಆ ಲೋಟದಲ್ಲಿರೋದು ಸಪ್ರೇಟು, ಈ ಲೋಟದಲ್ಲಿರೋದು ಸಪ್ರೇಟು. ಏನಕ್ಕೆ ನೆನೆಸ್ತಾ ಇದ್ದೀನಿ ಅಂತಂದರೆ ಎರಡು ಜ್ಯೂಸ್ ಮಾಡ್ತಾ ಇರೋದಲ್ವ, ಹಾಗಾಗ್ಬಿಟ್ಟು ನೀವು ಎರಡನ್ನೂ ಜೊತೆಗೆ ಮಿಕ್ಸ್ ಮಾಡಿಬಿಟ್ಟು ನೆನಾಕಿ ಸಪ್ರೇಟ್ ಮಾಡ್ಕೊಡೋಂಗಿದ್ರು ಮಾಡ್ಕೋಬೋದು. ಬಟ್ ನಾನು ಈ ಥರ ತೋರಿಸ್ತಾ ಇದ್ದೀನಿ, ನಿಮಗೂ ಈಸಿ ಆಗಲಿ ಅಂತ. ನೆಕ್ಸ್ಟ್ ಇನ್ನೊಂದು ಬೌಲಲ್ಲಿ ಇನ್ನೊಂದು ಸ್ವಲ್ಪ ರಾಗಿ ನೆನೆಸ್ತಾ ಇದ್ದೀನಿ. ಇನ್ನೊಂದು ಲೋಟ ಇತ್ತಲ್ವ, ಅದನ್ನು ನೀಟಾಗಿ ಎರಡನ್ನೂ ನೆನೆಸ್ಕೊಂಬಿಟ್ಟು ತೊಳ್ಕೊಬೇಕು. ಕಿವುಚ್ಕೊಂಡು ತೊಳೆದ್ರೆ ಅದು ವೈಟ್ ಕಲರ್ ಇರೋದೆಲ್ಲ ಹೋಗ್ಬಿಡುತ್ತೆ ಮೇಲ್ಗಡೆ. ನೋಡಿ ಎಲ್ಲ ಹೋಗಿದೆ. ಇವಾಗ ಒಂದು ಹದಿನೈದು ನಿಮಿಷ ಬಿಟ್ಟರೆ ಸಾಕಾಗುತ್ತೆ. ಹತ್ತರಿಂದ ಹದಿನೈದು ನಿಮಿಷ ಬಿಟ್ಬಿಟ್ಟು ನೋಡಿ ಈ ಥರ ಆಗಿದೆ ಅಲ್ಲ, ಹಾಗಾದರೆ ಸಾಕು. ಇವಾಗ ನೋಡಿ ಹತ್ತು ನಿಮಿಷ ಬಿಟ್ಟಿದ್ದಾಯಿತು, ತೊಗೊಳ್ತಾ ಇದ್ದೀನಿ. ಅದನ್ನೊಂದು ಜಾರ್ಗೆ ಹಾಕ್ಕೊಂಡ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ, ಐಸ್ ಟ್ಯೂಬ್ ಹಾಕ್ಕೊಳ್ತಾ ಇದ್ದೀನಿ. ಎರಡರಿಂದ ಮೂರು ಹಾಕಿದ್ರೆ ಸಾಕು. ಒಂದು ಏಲಕ್ಕಿ, ಅದನ್ನ ನಿಮ್ಗೆ ಇಷ್ಟ ಇದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, your choice. ಮುಚ್ಚಿಬಿಟ್ಟು ಮಿಕ್ಸಿ ಮಾಡಿ. ಇವಾಗ ಫುಲ್ಲು ನುಣ್ಣಗೆ ಮಿಕ್ಸಿ ಮಾಡಿಬಿಟ್ಟು ಅದನ್ನು ಮತ್ತೆ ಸಪ್ರೇಟಾಗಿ ಸೋಸ್ಕೊತಾ ಇದ್ದೀನಿ. ಸೋಸ್ಕೊಂಡ್ರೆ ಸೇಮ್ ಹಾಲು ಥರ ಕಾಣಿಸ್ತಾ ಇದೆ. ಅದು ನೋಡೋದಕ್ಕೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂದ್ರೆ ಹೇಳಬೇಕಾ. ಅದು ಇಳು ಇಳಿಯಲ್ಲ, ಅದು ಸೋಸೋದಕ್ಕೆ ಬರ್ತಾ ಇಲ್ಲ ಅಂತಂದರೆ ಈ ಥರ ಸ್ಪೂನಲ್ಲಿ ಇದು ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಬರುತ್ತೆ. ಮತ್ತು ಇದು ಸೋಸ್ಕೊಂಡಿದ್ದೆಲ್ಲ ಆದಮೇಲೆ ಎರಡು ಸ್ಪೂನ್ ಬೆಲ್ಲ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕಿ. ನಾನು ಸ್ವಲ್ಪ ಸ್ವೀಟ್ ಕಮ್ಮಿನೇ ಹಾಕೋದು, ಹಾಗಾಗಿಬಿಟ್ಟು ಮಿಕ್ಸ್ ಮಾಡಿ ಅದು ಕರ್ಗೋವರೆಗೂ. ನೆಕ್ಸ್ಟು ಇನ್ನೊಂದು ಲೋಟ ನೆನೆಸಿಟ್ಟಿದ್ವಲ್ಲ ರಾಗಿ, ಅದನ್ನು ಒಣಗಾಕೊಂಡಿದ್ದೆ. ಅಂದರೆ ಲೈಟಾಗಿ ತ್ಯಾವ ಹೋಗಲಿ ಅಂತ ಹುರ್ಕೋಬೇಕಲ್ವ, ಹಾಗಾಗಿ ನೀರು ನೀರಿದ್ದರೆ ಚೆನ್ನಾಗಿರಲ್ಲ ಅಂತ. ಇವಾಗ ಬಾಣಲಿಗೆ ಹಾಕ್ಕೋಬೇಕು. ಹಾಕ್ಕೊಂಡ್ಬಿಟ್ಟು ಫುಲ್ಲು ತ್ಯಾವ ಎಲ್ಲ ಹೋಗೋವರೆಗೂ ಹುರಿಬೇಕು. ಎಷ್ಟು ಹುರಿಬೇಕಂದ್ರೆ ಒಂದು ಐದು ನಿಮಿಷ ಹುರ್ಕೊಂಡ್ರೆ ಸಾಕಾಗತ್ತೆ. ಅದು ಫುಲ್ ಎಲ್ಲ ಇದಾಗುತ್ತೆ ನೋಡಿ, ಈ ಡಿಫ್ರೆನ್ಸ್ ಗೊತ್ತಾಗತ್ತೆ. ಅದು ಫುಲ್ ಹುರಿದ ಮೇಲೆ ಯಾವ ಥರ ಇರುತ್ತೆ ಅನ್ನೋದು ಡಿಫ್ರೆನ್ಸ್ ಗೊತ್ತಾಗುತ್ತೆ ನೋಡಿ. ಮತ್ತೆ ಒಂದು ಘಮ ಬರುತ್ತೆ ರೀ, ಆ ಘಮ ಸಖತ್ತಾಗಿರುತ್ತೆ, ಘಮ ಘಮ ಸ್ಮೆಲ್ ಬರ್ತಾ ಇರುತ್ತೆ. ಅಲ್ಲಿವರೆಗೂ ಹುರ್ಕೋಬೇಕು. ಅದನ್ನು ಇವಾಗ ಹುರಿದಿದ್ದಾಯಿತು. ಮತ್ತು ಜಾರ್ಗೆ ಹಾಕ್ಕೊಳ್ಳಿ. ಬರೀ ಫಸ್ಟು ಪೌಡ್ರ್ ಮಾಡ್ಕೋಬೇಕು, ಫಸ್ಟೇ ಇದು ಹಾಕ್ಬಾರ್ದು. ಫಸ್ಟು ಅದನ್ನು ಸಪ್ರೇಟ್ ಪೌಡ್ರ್ ಮಾಡ್ಕೊಂಬಿಟ್ಟು ಆಮೇಲೆ ಹಾಕ್ಕೋಬೇಕು. ನೋಡಿ ಇವಾಗ ತೋರಿಸ್ತೀನಲ್ಲ, ಇಷ್ಟು ಪೌಡ್ರ್ ಆಗಬೇಕದು. ಅಷ್ಟು ಪೌಡ್ರ್ ಆದರೆ ಸಾಕು. ಅದಕ್ಕೆ ಐಸ್ ಟ್ಯೂಬ್ ಹಾಕ್ಕೊಳ್ಳಿ, ಸೇಮ್ ಎರಡರಿಂದ ಮೂರು ಹಾಕ್ಕೊಳ್ಳಿ. ಸ್ವಲ್ಪ ನೀರು, ಸ್ವಲ್ಪ ನೀರು ಹಾಕಿದ್ದಾದಮೇಲೆ ಒಂದು ಏಲಕ್ಕಿ ಹಾಕಿ, ಸ್ಮೆಲ್ ಚೆನ್ನಾಗಿರುತ್ತೆ, ಕುಡಿಯೋದಕ್ಕೂ ತುಂಬ ಖುಷಿಯಾಗಿಯೂ ಕುಡಿತಾರೆ ಕುಡಿಯೋರು ಸಹ. ಹಾಗಾಗಿಬಿಟ್ಟು ಮಿಕ್ಸಿ ಮಾಡಿದ್ದಾಯಿತು. ಇವಾಗ ಮತ್ತೆ ಸಪ್ರೇಟಾಗಿ ಸೋಸ್ಕೊತಾ ಇದ್ದೀನಿ ನೋಡಿ. ಆ ಡಿಫ್ರೆನ್ಸು ಫಸ್ಟ್ ಮಾಡಿದ್ವಲ್ಲ ಆ ಡಿಫ್ರೆನ್ಸು ಈ ಡಿಫ್ರೆನ್ಸ್ ಎರಡೂ ಗೊತ್ತಾಗ್ತಿದೆ ಅಲ್ಲ. ಇದೊಂದು ಸ್ವಲ್ಪ ತಿಕ್ಕಾಗಿ ಬರುತ್ತೆ ಜ್ಯೂಸು. ಮತ್ತು ಬೆಲ್ಲ ಹಾಕ್ಕೋಬೇಕು. ಒಂದರಿಂದ ಒಂದು ಸ್ಪೂನ್ ಹಾಕಿ, ಒಂದರಿಂದ ಎರಡು ಸ್ಪೂನ್ ಹಾಕಿದರೂ ಓಕೆ. ನಾನು ಇದು ಸ್ವಲ್ಪ ಕಮ್ಮಿ ಅನಿಸುತ್ತೆ ಬೆಲ್ಲ, ಹಾಗಾಗಿಬಿಟ್ಟು ಎರಡು ಮೂರು ಸ್ಪೂನ್ ಹಾಕ್ಕೊಳ್ಳಿ, ಏನಾಗಲ್ಲ. ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು, ಅದನ್ನು ತಿರುಗಿಸ್ತಾ ಇರಬೇಕು. ಏನಕ್ಕೆ ಅಂದರೆ ಬೆಲ್ಲ ಕರಗಬೇಕಲ್ವ, ಹಾಗಾಗಿ. ಈ ಬಿಸಿಲಲ್ಲಿ ಯಾವ್ಯಾವೋ ಜ್ಯೂಸ್ ಕುಡಿಯೋದಕ್ಕಿಂತ ಇದು ತುಂಬಾ ರಾಗಿ ತುಂಬ ತಂಪಲ್ವ, ಹಾಗಾಗಿಬಿಟ್ಟು ರಾಗಿ ಜ್ಯೂಸೇ ಮಾಡ್ಕೊಂಡು ಒಂದು ಸಾರಿ ಕುಡೀರಿ, ಟ್ರೈ ಮಾಡಿ, ಚೆನ್ನಾಗಿರತ್ತೆ. ಮತ್ತು ಇವಾಗ ಹಾಕ್ತಾಯಿದ್ದೀನಿ ನೋಡಿ. ಇದು ಫಸ್ಟಿಗೆ ಮಾಡಿದ್ವಲ್ಲ ಆ ಜ್ಯೂಸ್, ಅಂದರೆ ಡೈರೆಕ್ಟ್ ಮಿಕ್ಸಿ ಮಾಡಿದ್ವಲ್ಲ ಆ ಜ್ಯೂಸ್ ಸ್ವಲ್ಪ ತೆಳು ಇದೆ, ಸ್ವಲ್ಪ ಕಲರ್ ವೈಟ್.